ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಶರಣ್ ಪಾಟೀಲ್. ಸ್ನೇಹಿತರೆ, ತಮಗೆಲ್ಲ ಗೊತ್ತಿರುವಂತೆ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರುವಂತಹ ಶ್ರೀಯುತ ಸಿದ್ದರಾಮಯ್ಯವರು ಒಂದು ಔದ್ಯೋಗೀಕರಣಕ್ಕೆ ದೇವನಹಳ್ಳಿ ತಾಲೂಕಿನಲ್ಲಿ ಏರೋಸ್ಪೇಸ್ ಪಾರ್ಕ್ಗೋಸ್ಕರ ಸಾವಿರಾರು ಎಕರೆ ಲ್ಯಾಂಡ್ ಅನ್ನ, ಜಮೀನನ್ನ ನೋಟಿಫಿಕೇಶನ್ ಮಾಡಿ ಲ್ಯಾಂಡ್ ಅಕ್ವಿಸಿಷನ್ ಮಾಡಿದ್ರು. ಅಲ್ಲಿರುವಂತಹ ರೈತ ನಾಯಕರು ಮತ್ತು ರೈತರು ನೂರಾರು ದಿನಗಳ ಕಾಲ ನಮ್ಗೆ ಯಾವುದೇ ತರದ ಕೈಗಾರಿಕೆ ಬೇಡ, ನಮ್ಮ ಜಮೀನು ನಮಗೆ ಬಿಟ್ಟುಕೊಡಿ ಅಂತೇಳಿ ನೂರಾರು ದಿನಗಳ ಕಾಲ ಹೋರಾಟ ಮಾಡಿದ್ರು. ಆ ಹೋರಾಟದ ಫಲಕ್ಕೆ, ಅವ್ರ ಹೋರಾಟಕ್ಕೆ ಮಣಿದು ಕರ್ನಾಟಕ ಸರ್ಕಾರವು ಅವರ ಒಂದು ಮಾಡಿರುವಂತಹ ನೋಟಿಫಿಕೇಶನ್ ಕ್ಯಾನ್ಸಲ್ ಮಾಡಿ ಅವರ ಲ್ಯಾಂಡ್ ಅನ್ನು ಅವರಿಗೆ ಬಿಟ್ಟುಕೊಟ್ಟಿರುವಂತದ್ದು. ಅದರಂತೆ ನಮ್ಮ ಉತ್ತರ ಕನ್ನಡ ಭಾಗದ ವಿಜಯಪುರ ಜಿಲ್ಲೆಯ ಕೈಗಾರಿಕಾ ಮಂತ್ರಿಗಳಾಗಿರುವಂತಹ ಶ್ರೀಯುತ MB ಪಾಟೀಲ್ಜಿ ಅವರು ಮತ್ತು ಮುಖ್ಯಮಂತ್ರಿಗಳವರು ಇಲ್ಲಿ ತಮಿಳುನಾಡು ಬಾರ್ಡರ್ ಅಲ್ಲಿ ಆನೇಕಲ್ ಕಡೆ ಸ್ವಿಫ್ಟ್ ಸಿಟಿ ಅಂತ ಹೇಳಿ ಸಾವಿರಾರು ಎಕರೆ ಲ್ಯಾಂಡ್ ಅನ್ನು ಅಕ್ವೈರ್ ಮಾಡಿರುವಂತದ್ದು. ಅದರ ಜೊತೆಗೆ ಆಂಧ್ರ ಬಾರ್ಡರ್ ಅಲ್ಲಿ ಕ್ವೀನ್ ಸಿಟಿ ಅಂತ ಹೇಳಿ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಈ ಭಾಗದಲ್ಲಿ ಸಾವಿರಾರು ಎಕರೆ ಕ್ವೀನ್ ಸಿಟಿಗೋಸ್ಕರ ಲ್ಯಾಂಡ್ ಅನ್ನು ಅಕ್ವೈರ್ ಮಾಡಿರೋದು ಕೈಗಾರಿಕೆಗೋಸ್ಕರ. ಸ್ನೇಹಿತರೆ, ತಮ್ಗೆಲ್ಲ ಗೊತ್ತಿರುವಂತೆ ಇವ್ರಿಗೆಲ್ಲ ಸರ್ಕಾರಕ್ಕೆ ನಮ್ಮ ಉತ್ತರ ಕನ್ನಡ ಭಾಗದಲ್ಲಿ ಒಂದು 13 ಜಿಲ್ಲೆಗಳು ಇದೆ. ಅಲ್ಲಿ ಬೇಕಾದಷ್ಟು ಲ್ಯಾಂಡ್ ಇದೆ. ಅಲ್ಲಿ ಬೇಕಾದಷ್ಟು ವಿದ್ಯಾರ್ಥಿಗಳು ತಮ್ಮ ಎಜುಕೇಶನ್ ಮುಗಿಸಿ ಉದ್ಯೋಗಕ್ಕೋಸ್ಕರ ಹುಡುಕ್ತಾರೆ ಅಂತ ತಾವೆಲ್ಲ ಮರ್ತು ಬಿಟ್ರೆ ಅಂತ ಅನಿಸ್ತಾ ಇದೆ ನಮಗೆ. ಬೇಕಾದಷ್ಟು ಅಲ್ಲಿ ಇಂಡಸ್ಟ್ರಿಯಲ್ ಕಾರಿಡಾರ್ಸ್ ಇದೆ, ನೀರಿನ ವ್ಯವಸ್ಥೆ ಇದೆ, ಎಲ್ಲಾ ರೀತಿ ಕೂಡ ಅಲ್ಲಿ ವ್ಯವಸ್ಥೆ ರೀತಿಯಾದ ಸಂಪನ್ನಗಳು ಇರುವಂತ ಜಾಗವನ್ನ ಮರೆತು ತಾವು ತಮಿಳುನಾಡವರಿಗೆ ಮತ್ತು ಆಂಧ್ರದವರಿಗೆ ಲ್ಯಾಂಡ್ ಅನ್ನ ಅನುಕೂಲ ಆಗುವ ರೀತಿ ಒಂದು ಏನ್ ತಾವು ಲ್ಯಾಂಡ್ ಅನ್ನು ಅಕ್ವೈರ್ ಮಾಡಿರುವಂತದ್ದು. ಈಗ ಮೊನ್ನೆ ತಾನೇ ನಮ್ಮೆಲ್ಲ ಯುವಕರು, ಏನು ಅನಿವಾಸಿ ಉತ್ತರ ಕನ್ನಡ ಭಾಗದವರು, ನಾವೆಲ್ಲ ಯುವಕರು ಮತ್ತೆ ಚಿಂತಕರೆಲ್ಲ ಸೇರಿ ಹುಬ್ಬಳ್ಳಿಯಲ್ಲಿ ಚಿಂತನ ಮಂಥನ ಕಾರ್ಯಕ್ರಮ ಕೂಡ ನಾವು ಮಾಡಿರುವಂತದ್ದು. ಇದಕ್ಕೆ ನಮ್ಮ ಉತ್ತರ ಕನ್ನಡ ಭಾಗದ ಜನಪ್ರತಿನಿಧಿಗಳಾಗಿರುವಂತ ಶ್ರೀ ಅರವಿಂದ್ ಬೆಲ್ಲದೀಜು ಕೂಡ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆದು ತಾವು ಕೈಗಾರಿಕೆಯನ್ನ ನಮ್ಮ ಕಡೆ ತೆಗೆದುಕೊಂಡು ಬರ್ರಿ ಅಂತ ಕೂಡ ಕೇಳ್ಕೊಂಡಿದ್ದಾರೆ. ನಾವು ಈ ಸುಮ್ಮನೆ ಕೂತ್ಕೊಳ್ಳುವಂತ ಸಮಯ ಅಲ್ಲ. ಇವರು ಇದೇ ರೀತಿ ಏನು 50-60 ವರ್ಷಗಳ ಕಾಲ ಇದೇ ರೀತಿ ನಮಗೆ ಉತ್ತರ ಕನ್ನಡ ಭಾಗಕ್ಕೆ ಅನ್ಯಾಯ ಮಾಡಿಕೊಂಡೇ ಬರ್ತಾ ಇರುವಂತದ್ದು ನಮಗೆಲ್ಲ ಗೊತ್ತಿರುವುದೇ. ನಮ್ಮಲ್ಲಿರುವಂತ ಮಕ್ಕಳು ವಲಸೆ ಹೋಗ್ತಾ ಇರೋದು ಗೊತ್ತಿರುವುದೇ. ಅವ್ರು ವಲಸೆ ಹೋಗಿ ಎಲ್ಲಿ ಹೋಗ್ತಾರೋ ಬರ್ತಾರೋ ಗೊತ್ತಿಲ್ಲ. ಹಾಗಾಗಿ ಹೀಗೆ ನಮ್ಮ ಪಕ್ಷಾತೀತವಾಗಿ ನಮ್ಮ ಉತ್ತರ ಕನ್ನಡ ಭಾಗದ ಎಲ್ಲ ಜನಪ್ರತಿನಿಧಿಗಳು ಮುಖ್ಯಮಂತ್ರಿಗೆ ಒತ್ತಡ ತಂದು, ಸರ್ಕಾರಕ್ಕೆ ಒತ್ತಡ ತಂದು, ಪತ್ರಗಳನ್ನು ಬರೆದು ಇಲ್ಲಿ ಕ್ಯಾನ್ಸಲ್ ಮಾಡಿರುವಂತಹ ಲ್ಯಾಂಡ್ ಅನ್ನು ನಮ್ಮಲ್ಲಿ ಅಕ್ವೈರ್ ಮಾಡಿ ಅಲ್ಲಿ ಕೈಗಾರಿಕೆ ಬರುವಂತಹ ಅದು ವ್ಯವಸ್ಥೆ ತಾವು ಮಾಡಿದ ಕರೆ ಆತಂತಂದ್ರೆ ಒಂದು ಒಳ್ಳೆಯ ನ್ಯಾಯ ಕೊಟ್ಟಂಗ ಆಗುತ್ತೆ ನಮ್ಮ ಜನಕ್ಕೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗಾಗಿ ಇದಕ್ಕೆ ಒಕ್ಕರಿಂದ ನಾವೆಲ್ಲರೂ ಕೂಡಿ ಇದಕ್ಕೆ ಒಗ್ಗಟ್ಟಿನ ಮಂತ್ರ ನಾವು ಹೇಳಿದ ಕರೆ ಅಂತಂದ್ರೆ ನಮ್ಗೆ ನ್ಯಾಯ ಸಿಗುತ್ತೆ. ಹಾಗಾಗಿ ತಮ್ಗೆಲ್ಲ ನಾ ಸರ್ಕಾರಕ್ಕೆ ಈ ಮೂಲಕ ಕೇಳ್ಕೊಳ್ಳೋದು ಅಂತಂದ್ರೆ, ನೀವು ದಯವಿಟ್ಟು ಇದನ್ನ ಆಗ್ರಹ ಅಂತಿರೋ, ವಿನಂತಿ ಅಂತಿರೋ ಅದು ನನಗೆ ಗೊತ್ತಿಲ್ಲ. ತಾವು ದಯವಿಟ್ಟು ಕ್ಯಾನ್ಸಲ್ ಮಾಡಿರುವಂತ ಲ್ಯಾಂಡ್ ನಮ್ಮಲ್ಲಿ ಅಕ್ವೈರ್ ಮಾಡಿ ಅಲ್ಲಿ ಕೈಗಾರಿಕೆ ಬರುವ ರೀತಿ ವ್ಯವಸ್ಥೆ ಮಾಡಿದ್ರೆ ನಮ್ಮ ಯುವಕರಿಗೆ ನ್ಯಾಯ ಸಿಗುತ್ತೆ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.